ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೇರಿ? ನಾನು ಕೂಡ ಆರಾಮ್ದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಸೋರೆಕಾಯಿ ಸಾಂಬಾರ ಯಾವ ಥರ ಮಾಡೋದಂತೇಳಿ ನಿಮ್ಗೆ ತೋರಿಸ್ಕೊಡಾಕತ್ತೇನೆ ರೀ. ಈ ಸಾಂಬಾರ್ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಯ್ತಂದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ ರೀ. ಬರ್ರಿ ಹೆಂಗೆ ಮಾಡೇನಂತೇಳಿ ನಿಮ್ಗೆ ಕೂಡ ತೋರಿಸ್ಕೊಡ್ತೀನಿ. ಇವಾಗ ನೋಡ್ರಿ, ಒಂದು ಕುಕ್ಕರ್ದಾಗ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಹೆಸರುಬೇಳೆ ಮತ್ತು ತೊಗರಿಬೇಳೆ ರೀ, ಎರಡೂ ಹಾಕಿಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟ ಕುಕ್ಕರ್ದಾಗ ಇಟ್ಕೊಂಡೇನ್ರಿ. ಇದಕ್ಕೆ ನಾನು ಅರ್ಧ ರೀ ಸೋರೆಕಾಯಿನ ಒಳಗಿರುವಂಥ ಬೀಜ ಎಲ್ಲ ತೆಗೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಈಗ ಕುಕ್ಕರ್ಕ ಹಾಕಾಕತ್ತೀನಿ. ಹಂಗೆ ರೀ ಒಂದು ದೊಡ್ಡ ದೊಡ್ಡ ಟೊಮೆಟೊ, ಒಂದು ಎರಡು ಹಸಿಮೆಣ್ಸಿನ್ಕಾಯಿ ರೀ, ಇಷ್ಟು ಹಾಕಿಬಿಟ್ಟ ಈಗೇನು ಹಾಕೇನ್ರಲ್ಲ ತರಕಾರಿ ಇದು ಮುಳುಗು ಅಷ್ಟು ರೀ, ಒಂದು ಗ್ಲಾಸ್ ಆಗುವಷ್ಟು ನಾನಿಲ್ಲಿ ನೀರು ಹಾಕಾಕತ್ತೇನಿ. ಭಾಳ ನೀರು ಹಾಕಬಾರ್ದು, ಭಾಳ ನೀರು ಹಾಕಿತಂದ್ರೆ ಎಲ್ಲ ಕುಕ್ಕರ್ದ ಸೀಟಿ ಏನಿರ್ತೈತ್ರಲ್ಲ ಅಲ್ಲಿಂದ ನೀರು ಬರಾಕ ಸ್ಟಾರ್ಟ್ ಮಾಡ್ತೈತ್ರಿ. ಇದಕ್ಕೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ರೀ ಅಡುಗೆ ಎಣ್ಣೆ ಹಾಕಾಕತ್ತೇನಿ. ಅಡುಗೆ ಎಣ್ಣೆ ಮತ್ತು ಒಂದು ಸ್ವಲ್ಪ ರೀ ಅರ್ಶಿನ ಪುಡಿ ರೀ, ಇಷ್ಟು ಹಾಕಿಬಿಟ್ಟ ಏನು ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಇದ್ರದ ಕುಕ್ಕರ್ದ ಏನು ಕ್ಯಾಪ್ ಐತ್ರಲ್ಲ ಅದನ್ನು ಮುಚ್ಚಿಬಿಟ್ಟ ಒಂದು ಎರಡು ಎರಡಂದ್ರೆ ಮೂರು ಸೀಟಿ ಮಾಡಿರಿ. ಬ್ಯಾಳಿ ಬೇರೆ ಹಾಕಿರ್ತೇವೆ, ಮೂರು ಮಾಡಿರಿ ಅಥವಾ ನಾಲ್ಕು ಮಾಡ್ರಿ ಭೀ ನಡಿತೈತಿ. ಅನ್ನ ಕುದಿಬೇಕು ಬೇಳೆ ಅದು. ನೋಡ್ರಿ ಇವಾಗ ನಾನು ಒಂದು ಮೂರು ಸೀಟಿ ಮಾಡೀನಿ ರೀ, ಪೂರ್ತಿ ಅನ್ನ ಕುದ್ದೈತಿ. ಇದಕ್ಕೆ ರೀ ನಾನು ಒಂದು ರವಿಗೆ ಇರ್ತೈತ್ರಲ್ಲ, ರವಿಗೆ ತೊಗೊಂಡ್ಬಿಟ್ಟ ಒಂದು ಸ್ವಲ್ಪ ರೀ ಏನು ಮಾಡತ್ತೇನು ಅದನ್ನು ಕಡ್ಯಾಕತ್ತೇನೆ ರೀ. ಯಾಕಂದ್ರೆ ಟೊಮೆಟೊ ಎಲ್ಲ ಪೂರ್ತಿ ಮೆತ್ತಗಾಗಿರ್ತಾವು, ಒಂದು ಸ್ವಲ್ಪ ಕಡ್ದು ಬಿಟ್ರಂದ್ರೆ ಪೂರ್ತಿ ಸಾಫ್ಟ್ ಆಗ್ತೈತಿ. ಹಾಗೆ ಸಾಂಬಾರು ಕೂಡ ಗಟ್ಟಿ ಬರ್ತೈತಿ ರೀ. ಒಂದು ಸ್ವಲ್ಪ ಈ ಥರ ಮಾಡಿ ಇಟ್ಕೋಬೇಕ್ರಿ. ಇದಕ್ಕೆ ನಾವಿನ್ನ ಸ್ವಲ್ಪ ಏನು ಮಾಡೋಣ್ರಿ, ಒಗ್ಗರ್ಣಿನ ರೆಡಿ ಮಾಡ್ಕೋಣ. ಇಲ್ಲಿ ನಾನು ಒಂದು ಕಡಾಯಿ ಅಂತೇವ್ರಿ, ನಮ್ಮ ಕಡೆ ಕಡಾಯಿ ತೊಗೊಂಡೀನಿ. ಅದಕ್ಕೆ ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ ಹಾಕಾಕತ್ತೀನಿ. ಎಣ್ಣೆ ರೀ ಚೆನ್ನಾಗಿ ಕಾಯ್ಬೇಕ್ರಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಆಮೇಲೆ ಒಂದು ಈರುಳ್ಳಿ ರೀ, ಸಣ್ಣದು ಒಂದು ಗಡ್ಡಿ ಈರುಳ್ಳಿ ತೊಗೊಂಡೇನಿ, ಚಿಕ್ಕದಾಗಿ ಕಟ್ ಮಾಡಿ ಹಾಕಾಕತ್ತೇನಿ. ಇಷ್ಟು ಹಾಕಿಬಿಟ್ಟ ಒಂದು ಸ್ವಲ್ಪ ರೀ ಇವಾಗ ಕರಿಬೇವು ರೀ, ಕರಿಬೇವು ಹಾಕಾಕತ್ತೀನಿ. ಇದೇನು ಆಗ್ಬೇಕ್ರಿ, ಈಗ ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಏನು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಚೆನ್ನಾಗಿ ಕಲರ ಚೇಂಜ್ ಆಗಬೇಕು. ಇದಕ್ಕೆ ನಾನಿಲ್ಲಿ ಸ್ವಲ್ಪ ರೀ ಗರಂ ಮಸಾಲ, ಆಮೇಲೆ ಖಾರ ರೀ, ಮಸಾಲೆ ಖಾರ ರೀ, ನಿಮ್ಗೆ ಎಷ್ಟು ಬೇಕಿರಲ್ಲ ಖಾರ ಅಷ್ಟು ನೋಡ್ಕೊಂಡು ಹಾಕ್ರಿ. ಯಾಕಂದ್ರೆ ನಾವು ಹಸಿ ಮೆಣಸಿನ್ಕಾಯಿ ಬೇರೆ ಹಾಕಿರ್ತೇವೆ. ಆಮೇಲೆ ಒಂದು ಸ್ವಲ್ಪ ರೀ ಧನಿಯಾ ಪೌಡರ್ ರೀ, ಧನಿಯಾ ಪೌಡರ್ ಒಂದು ಅರ್ಧ ಟೀ ಸ್ಪೂನ್ ಹಾಕೇನ್ರಿ. ಎಲ್ಲ ಹಾಕಿಬಿಟ್ಟು ಚಂದ ಏನು ಮಾಡೋಣ್ರಿ, ಈಗ ಮಿಕ್ಸ್ ಮಾಡ್ಕೊಂಡ್ರಿ. ಮಸ್ತ್ ಆಗ್ತೈತ್ರಿ ಸಾಂಬಾರ, ಟ್ರೈ ಮಾಡಿರಿ. ಒಂದು ಸ್ವಲ್ಪ ರೀ ಹಿಂಗೆ ಕೂಡ ಹಾಕೇನಿ, ಒಂದು ಸ್ವಲ್ಪ ಹಿಂಗೆ ರೀ.
ಸ್ವಲ್ಪ ಗರಂ ಮಸಾಲ, ಮಸಾಲೆ ಖಾರ, ಧನಿಯಾ ಪೌಡರು, ಒಂದು ಸ್ವಲ್ಪ ಹಿಂಗೆ ರೀ, ಇಷ್ಟು ಹಾಕಿದ್ದೀನಿ ರೀ. ಇವಾಗ ನೋಡ್ರಿ, ನಾವೇನು ಕುದಿಸಿ ಇಟ್ಕೊಂಡಿದ್ದಿರ್ಲ ಸೋರೆಕಾಯಿ ರೀ, ಅದನ್ನು ಕೂಡ ಇದ್ರೊಳಗೆ ಹಾಕಿಬಿಟ್ಟ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಸಿಗೆ ಕಾಲದಾಗಂತೂ ಸೋರೆಕಾಯಿ ರೀ ಭಾಳ ಆರೋಗ್ಯಕ್ಕೆ ಒಳ್ಳೇದ್ರಿ. ಯಾಕಂದ್ರೆ ಸೋರೆಕಾಯಿ ತಂಪು ರೀ, ಚೆನ್ನಾಗಿ ಆಗ್ತೈತ್ರಿ. ಈಗ ನೋಡ್ರಿ, ಎಲ್ಲ ಚಂದ ಮಿಕ್ಸ್ ಮಾಡ್ಕೋರಿ. ಒಂದು ಸ್ವಲ್ಪ ಇದಕ್ಕೆ ಏನು ಮಾಡೋಣ ರೀ, ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ರೀ ತೊಳೆದ್ಬಿಟ್ಟು ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿ ಇವಾಗ ಕೊತ್ತಂಬರಿ ಹಾಕೀನಿ. ಆಮೇಲೆ ಇದಕ್ಕೆ ಇನ್ನು ರೀ ಉಪ್ಪು ಬೇರೆ ಹಾಕ್ಬೇಕು ರೀ. ರುಚಿಗೆ ತಕ್ಕಷ್ಟು ಇದಕ್ಕೆ ಉಪ್ಪು ಹಾಕೋಣ ರೀ. ನಿಮ್ಗಿಲ್ಲಿ ಬೇಕಾದ್ರೆ ಒಂದು ಸ್ವಲ್ಪ ರೀ ಬೆಲ್ಲ ಕೂಡ ಜರಾಸ ಹಾಕೋಬೋದು ರೀ. ಇಷ್ಟ ಆಯ್ತಂದ್ರೆ ಒಂದು ಸ್ವಲ್ಪ ಬೆಲ್ಲ ಕೂಡ ಹಾಕೋರಿ. ಚಂದ ಈಗ ಏನು ಮಾಡಿರಿ, ಎಲ್ಲ ಮಿಕ್ಸ್ ಮಾಡೋಣ ರೀ. ಒಂದು ಸ್ವಲ್ಪ ಕುದಿ ಬರಲಿ, ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಒಂದು ಕುದಿ ಬರ್ಬೇಕು ರೀ. ನೋಡಿರಿ, ಚಂದ ಕುದಿ ಬಂತಂದ್ರೆ ಸಾಂಬಾರು ರೆಡಿ ಆಯ್ತು ರೀ. ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಾಯ್ತಂದ್ರೆ ಕಮೆಂಟ್ ಕೂಡ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.